ಪ್ರೇಮ ಅಂತ. ನಾವಿಲ್ಲಿ ಬೆಂಗಳೂರಿಗೆ ಮದುವೆಗೆ ಅಂತ ಬಂದಿದ್ದು. ಅದಕ್ಕೆ ವಿಧಾನಸೌಧದಲ್ಲಿ ಇದನ್ನು ಲೈಟಿಂಗ್ಸ್ ನೋಡೋಕೆ ಬಂದಿದ್ದೀವಿ. ತುಂಬ ಚೆನ್ನಾಗಿದೆ. ನಾವು ಹಳ್ಳಿಯಿಂದ ಬಂದಿರೋದು, ಹಾಸನ್ ಬೇಲೂರು.
ಹಾಂ, ಹೇಗೆ, ಯಾವ ಊರು ಮೇಡಮ್? ಹಾಸನ್ ಬೇಲೂರು.
ಹಾಂ,
ಮೇಡಮ್, ಹಾಸನ್ ಬೇಲೂರು, ಹಾಸನ್ ಅಂದರೆ ಹಲ್ಮಿಡಿ ಶಾಸನ, ಕನ್ನಡದ ಮೊದಲ ಶಾಸನ ಹಲ್ಮಿಡಿ ಶಾಸನ.
ಹಳೆಬೀಡು. ಹಾಂ, ಇಮ್ಮಡಿ, ಅದೇ ಇಮ್ಮಡಿ ಶಾಸನ ಅದೆಲ್ಲ ಗೊತ್ತಿಲ್ಲ ನಮಗೆ. ಬೇಲೂರಲ್ಲಿ ಇದ್ದೀವಿ, ಅದೆಲ್ಲ ಗೊತ್ತಿಲ್ಲ. ಆದರೆ ಕನ್ನಡ ಅಂದರೆ ಕನ್ನಡಕ್ಕೆಲ್ಲರೂ ಮರ್ಯಾದೆ ಕೊಡಬೇಕು. ಹೊರ್ಗಡೆ ಮರ್ಯಾದೆನೇ ಕೊಡಲ್ಲ ದೇವಸ್ಥಾನಗಳಲ್ಲೆಲ್ಲ. ತುಂಬ ದುಡ್ಡಿಗೋಸ್ಕರನೇ ಕಾಯ್ತಾ ಇರ್ತಾರೆ. ಎಲ್ಲೂ ಕೊಡಿ, ನಮಗೆ ಕನ್ನಡದವರಿಗೆ ಮರ್ಯಾದೆನೇ ಇಲ್ಲ ಎಲ್ಲೂ. ಅದಕ್ಕೋಸ್ಕರ ಎಲ್ಲ ಕಡೆ ಕನ್ನಡಕ್ಕೋಸ್ಕರ ತುಂಬ ಜನ ಹೋರಾಡ್ತಾರೆ. ಮತ್ತು ಬೇರೆ ಕಡೆ ಹೋದರೆ ಅದನ್ನೆಲ್ಲ ಬಿಟ್ಟಾಕ್ತಾರೆ. ಹೋರ ಇಲ್ಲೇ ಅಲ್ಲೇ ಇಲ್ಲೇ ಮಾತಾಡೋದೇ ಬೇರೆ, ಅಲ್ಲೇ ಹೇಳೋದೇ ಬೇರೆ ಅವರು. ಅದಕ್ಕೋಸ್ಕರ ಎಲ್ಲೋದ್ರೂ ಕನ್ನಡದವ್ರಿಗೆ ಸ್ವಲ್ಪ ಮರ್ಯಾದೆ ಕೊಡಬೇಕು. ಅದಕ್ಕೋಸ್ಕರ ನಾನು ಕೇಳೋದು ಒಂದೇ, ಕನ್ನಡಕ್ಕೆ ಎಲ್ಲೋದ್ರೂ ಕನ್ನಡ ಮಾತಾಡೋರಿಗೆ ಸ್ವಲ್ಪ ಮರ್ಯಾದೆ ಕೊಡಿ. ಕನ್ನಡದವ್ರು ಎಷ್ಟು ಮರ್ಯಾದೆ ಕೊಡ್ತಾರೆ ಇಲ್ಲಿಗೆ ಬಂದವರಿಗೆ, ಅಷ್ಟೇ ಮರ್ಯಾದೆನ ಹೊರಗಡೆ ಹೋದ ಜನಗಳಿಗೂ ಕೊಡಬೇಕು. ಯಾರು ಕೂಡ ಮರ್ಯಾದೆನ ಕೊಡೋದೇ ಇಲ್ಲ ನೋಡಿ. ದೇವಸ್ಥಾನದಲ್ಲಿ ಪ್ರತಿಯೊಬ್ಬರು ಈ ಆಂಧ್ರಕ್ಕೆ ಹೋಗ್ರಿ, ತಮಿಳ್ನಾಡಿಗೆ ಹೋಗ್ರಿ, ಒಂದು ಅಡ್ರೆಸ್ಸು ಕೂಡ ಹೇಳಲ್ಲ ಅವರು.
ಕನ್ನಡದವ್ರು ಕೇಳಿದ್ರೆ
ಕನ್ನಡದವ್ರು ಕೇಳಿದ್ರೆ ಒಂದು ಅಡ್ರೆಸ್ಸು ಕೂಡ ಹೇಳಲ್ಲ ಅವರು. ಅದಕ್ಕೋಸ್ಕರ ನೀವು ಇಲ್ಲಿಗೆ ಬಂದರೆ ಅವ್ರಿಗೆ ಎಷ್ಟು ಮರ್ಯಾದೆ ಕೊಡ್ತಾರೆ ನೋಡಿ, ಅಲ್ಲಿಗೆ ಹೋದರೆ ಒಂಚೂರು ಮರ್ಯಾದೆ ಕೊಡಲ್ಲ. ನಮ್ಮ ಜನ ಬೇರೆ ಕಡೆ ಬಂದವರಿಗೆ ಅಡ್ರೆಸ್ ಅಲ್ಲ, ಊಟನೂ ಕೊಟ್ಟು ಕಳಿಸ್ತಾರೆ. ಅಲ್ಲಿ ಏನು ಕೊಡಲ್ಲ. ತೆಟ್ಟೆಲಿ ಕೈ ತೊಳೆದ್ರೆ ಅವ್ರ ಮೇಲೆ ಚೆಲ್ತಾರೆ ರಿಟರ್ನು. ನಮ್ಮ ತೆಟ್ಟೆಲಿ ಚಲ ಕೈ ತೊಳೆದ್ರೆ ಅಲ್ಲಿ ಅಕಸ್ಮಾತು ನೀವು ಗೊತ್ತಿಲ್ದಲೆ ಅದನ್ನು ಅವ್ರು ಎಳ್ಕೊಳಂಗೆ ಮಾಡಿ ನಮ್ಮ ಮೇಲೆ ಚೆಲ್ತಾರೆ ಅದನ್ನು.
ಆ ಥರ ಅನುಭವ ಆಗಿದೆ ಮೇಡಮ್?
ಎಂಜಲು ತೆಟ್ಟೆ. ನಾವು ಆಂಧ್ರ ಸೈಡು ಆಂಧ್ರ ಸೈಡು ಮತ್ತು ತಮಿಳ್ನಾಡಲ್ಲೂ ಸೇಮ್ ಅದೇ ಥರ ಮಾಡ್ತಾರೆ.
ಎಲ್ಲಾಗಿದೆ ಮೇಡಮ್ ಆ ಥರ? ಆಂಧ್ರ ಸೈಡಲ್ಲಿ.
ನೀವು ಬೇಕಾದ್ರೆ ಹೋದರೆ ನೋಡಿ, ಬೇಕಾದರೆ ಹೋದಾಗ ಗೊತ್ತಾಗುತ್ತೆ.
ಲೈಟಿಂಗ್ಸ್ ನೋಡಕ್ಕೆ ಬರ್ತೀನಿ ಅಂದರೆ ಲೈಟಿಂಗ್ಸ್ ಚೆನ್ನಾಗಿದೆಯಾ ಮೇಡಮ್?
ಹ್ಞೂ, ಚೆನ್ನಾಗಿದೆ.
ಹಾಂ, ಚೆನ್ನಾಗಿ.
ಅರ್ಧ ಹಾಕಿದ್ದಾರೆ, ಅರ್ಧ ಆಫ್ ಮಾಡಿದ್ದಾರೆ, ಅರ್ಧ ಏನು
ಅರ್ಧ ಹಾಕಿಲ್ಲ.
ನಮಗೆ
ಅನ್ಸುತ್ತೆ?
ಆ ಹೌದು,
ಗೊತ್ತಿರಲಿಲ್ಲ, ಇದೇ ಫಸ್ಟ್ ಟೈಮ್ ಬಂದಿರೋದು. ಅರ್ಧ ಹಾಕಿದಾರೋ ಏನೋ ಗೊತ್ತಿಲ್ಲ, ಇರೋದನ್ನ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದು.
ಇಲ್ಲ, ಈಗ ಒಂದು ಸ್ವಲ್ಪ ಹೊತ್ತು ಗಂಟೆ ಫುಲ್ ಇತ್ತು, ಬಟ್ ಆಫ್ ಮಾಡಂಗಿಲ್ಲ, ಫುಲ್
ಹೌದಾ?
ಅದೇ ಕರೆಂಟ ಫುಲ್ಲ ಅಂದರೆ ಇಲ್ಲಿ ಕರೆಂಟು ಜಾಸ್ತಿ ಜಾಸ್ತಿ ಬರುತ್ತಲ್ಲ.
ಆಫ್ ಮಾಡಬೇಕಿತ್ತು.
ಇಷ್ಟೇ ಏನೋ ತೋರ್ಸ್ಕೊ ಹೋಗೋಣ ಅಂತ ನಮ್ಮ ಮಕ್ಳಿಗೆ ಅಂತ ಕರ್ಕೊಂಡು ಬಂದಿದ್ದೀವಿ.
Siddaramaiah ಇನ್ನೂರು ಯೂನಿಟ್ ಫ್ರೀ ಕೊಟ್ಟಾರಲ್ಲ,
ಹಾಂ, ನಮಗೆ ಬಂದಿದೆ ಎರಡು ಸಾವಿರ
ಹಾಂ,
ಎಷ್ಟೋ ಜನ ಬಂದಿಲ್ಲ ಎರಡು ಸಾವಿರ ಅಂತಾರಲ್ಲ ಮೇಡಮ್.
ಬಂದಿದೆ ಬಂದಿದೆ.
ಇನ್ನೊಂದು ನಾನು ಕೇಳ್ಬಿಡ್ತೀನಿ,
ಸುಳ್ಳು ಹೇಳ್ತಾರೆ, ಮೊನ್ನೆ ಬಂದಿದೆ. ಹಾಂ,
ಎಲ್ಲ ಹೆಣ್ಮಕ್ಳಿಗೆ ಎರಡು ಸಾವಿರ ದುಡ್ಡು ಕೊಟ್ಟು ಗಂಡು ಮಕ್ಳಿಗೆ ಕುಡಿಯೋ ರೇಟು ಜಾಸ್ತಿ ಮಾಡಿದ್ರು ಅಂತ ಹೇಳ್ತಾರೆ.
ಹೌದು, ಮಾಡಿರ್ಬೋದು.
ಹಾಂ, ಅಲ್ಲ, ಎರಡು ಸಾವಿರ ಮುಖ್ಯ ಆಗಿತ್ತ ಕುಡಿಯೋ ರೇಟು ಎಣ್ಣೆದು ಜಾಸ್ತಿ?
ಹಾಂ, ಎರಡು ಸಾವಿರನೂ ಮುಖ್ಯ ಇರಲಿಲ್ಲ ಏನೋ. ಆ ಎರಡು ಸಾವಿರಕ್ಕೆ ಒಂದು ಚೀಲ ಅಕ್ಕಿನೂ ಬರಲ್ಲ.
ಹೌದಾ?
ಹತ್ತು ಚ ಕೆ ಜಿ ಮೂಟೆ ಇದು ಒಳ್ಳೆ ಅಕ್ಕಿ ತಿನ್ನಬೇಕು ಅಂದರೆ ಅದು ಬರಲ್ಲ. ನೋಡ್ರಿ, ಬೇಕಾದರೆ ಹತ್ತು ಕೆ ಜಿ ಅಕ್ಕಿ ತಗೋಬೇಕು ಅಂದರೆ ಅದು ಕೂಡ ಬರಲ್ಲ. ಅದಕ್ಕೋಸ್ಕರ ಎರಡು ಸಾವಿರ ದುಡ್ಡು ಬೇಡವಾಗಿತ್ತು. ಈ ಹಾಲಿನ ರೇಟು
Siddaramaiah ಅಕ್ಕಿನೂ ಕೊಡ್ತಾ ಇದ್ದೀನಿ ನಾನು ಅಂತ ಹೇಳ್ತಾರೆ.
ಕೊಡ್ತಾರೆ ಕೊಡ್ತಾರೆ, ಅದನ್ನು ಯಾರೂ ತಿನ್ನಲ್ಲ, ಮಾರ್ಕೆತಾರೆ.
ಹ್ಞೂ, ಮಾರ್ಕಂತಾರೆ, ತಿನ್ನಲ್ಲ ಯಾರು ಮಾರ್ಕಂತಾರೆ.
ಹಾಂ, ನಾವೇನು ಮಾರ್ಕೊಳ್ಳಲ್ಲ, ನಾವು ಇನ್ನೊಬ್ರಿಗೆ ಕೊಡ್ತೀವಿ.
ಸಿಟಿಯವ್ರು ಯಾ ಮಾರ್ಕೋತಾರೆ, ಹಳ್ಳಿಯಲ್ಲಿ ಪಾಪ ಎಲ್ಲರೂ ತಿಂತಾರೆ. ತಿ ಊಟ ಊಟ ಮತ್ತು ಅಕ್ಕಿನಂತೂ ವೇಸ್ಟ್ ಮಾಡೋಕೆ ಹೋಗಲ್ಲ, ಚೆನ್ನಾಗಿ ತಿಂತಾರೆ.
ಆಯ್ತು.
ಮತ್ತು ದುಡ್ಡು ಕೊಟ್ಟಿರೋದಂದರೆ ಸಿಟಿಯವ್ರಿಗೆ ಅದು ಅನುಕೂಲ ಆಗುತ್ತೆ ಏನೋ ಗೊತ್ತಿಲ್ಲ, ಆದರೆ ಹಳ್ಳೀಲಿ ಅನುಕೂಲ ಆಗುತ್ತೆ. ತುಂಬ ಜನ ಎಲ್ಲ ಸಂಘದಲ್ಲಿ ತಗೊಂಡಿರ್ತಾರೆ, ಏನೋ ಬಂದಿದ್ದ ಅವರು ಸಂಘಕ್ಕೆ ಯಾರೋ ಕಟ್ಟಿ ಯೂಸ್ ಮಾಡ್ತಾರೆ.
ಕುಡಿಯೋರು ಅಂತಂದರೆ ಅವರು ಹೆಂಡ್ತಿದಿರು ಕೊಟ್ಟಿದ್ರೆ ಇವ್ರು ಕೊಡ್ತಿರ್ಲಿಲ್ಲ ಕಾಸನ್ನ, ಒಂದು ರೂಪಾಯಿ ಅವ್ರು ಕೊಡಲ್ಲ. ಅದಕ್ಕೆ ಅವ್ರಿದ್ರೆ ಅಲ್ಲಾದ್ರೆ ಕಟ್ತಾರೆ ಅಂದ್ಬಿಟ್ಟು ಇಲ್ಲಿ ಕೊಟ್ಟಿದ್ದಾರೆ. ಒಟ್ಟು Siddaramaiah ಮಾಡಿರೋದು ಒಳ್ಳೇದೇನೆ.
ಎಲ್ಲ ಎಷ್ಟು ಎಷ್ಟು ಹೆಣ್ಮಕ್ಳೆಲ್ಲ ನಾನು ಸಂಘ ದುಡ್ಡು ಕಟ್ಕೊತೀನಿ, ಮನೆಗೇನೋ ಒಂದು ಸಾಸಿವೆ ಡಬ್ಬನ ಸಕ್ಕರೆ ಡಬ್ಬನ ಮಡಿಕೊಂಡು ವಸ್ತು ತಗೋತೀನಿ ಅಂತ ಹೇಳ್ತಾರೆ,
ಹಾಂ, ಸಂಘ ಹ್ಞೂ ಏನೋ ಒಂದು ಮಾಡ್ಕೋತಾರೆ ಒಟ್ಟಲ್ಲಿ. ಹಾಂ, ಒಟ್ಟು ಮಾಡಿರೋದು ಒಳ್ಳೇದು. ಆದರೆ ಅದೇ ಅದೇ ದುಡ್ಡನ್ನ ಗಂಡದಿರು ಕೇಳಿದ್ರೆ ಕೊಡಲ್ಲ. ಅವ್ರು ಕೊಟ್ಟು ಇವ್ರ ಹತ್ರ ಕಿತ್ತು ಕೊಟ್ಟಿರೋದು ಅವ್ರಿಗೆ ಕರೆಕ್ಟ್ ಒಟ್ಟಲ್ಲಿ.
ಅವರು ಕೊಡ್ತಾರೆ.
ಹ್ಞೂ,
ನಾವು ಏನು ಒಂದು ರೂಪಾಯಿನೂ ಖರ್ಚು ಮಾಡಿಲ್ಲ, ಬ್ಯಾಂಕಲ್ಲೇ ಇದೆ. ಇವ್ರು ಖರ್ಚು ಮಾಡಿದ್ದಾರೆ ಅಂತ ಗೊತ್ತಿಲ್ಲ.
ಮೇಡಮ್, ಒಂದೊಂದು ಹಾಸನ ಅನ್ನೋದೊಂದು ಅಚ್ಚವಾದ ಕನ್ನಡ.
ನಾವು ಹಾಸನವರಲ್ಲ, ಬೆಂಗಳೂರಲ್ಲೇ ನಾವಿರೋದು.
ಹೌದು,
ನೀವು ಬೆಂಗಳೂರು,
ನಾವು ಬೆಂಗಳೂರು, ಇವ್ರು ಹಾಸನ.
ಇವರು ಹ್ಞೂ
ನೀವು ಹಾಸನದವರಾ? ಈಗ ಕಳೆದ ಬಾರಿ ನೋಡಿದ್ರೆ ಈಗೆಲ್ಲ ಹಾಸನಾಂಬದಲ್ಲಿ ದೇವಸ್ಥಾನ ಎಲ್ಲ ಚೆನ್ನಾಗಿತ್ತು,
ಹೌದು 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 ಚೆನ್ನಾಗಿತ್ತು. ಮತ್ತು ಜನಗಳು ಜಾಸ್ತಿ ಜನ ಟಿಕೆಟ್ ಸಿಕ್ತು ಅಂತ ಹೇಳಿ ಎಲ್ಲ ಬಂದು ನುಗ್ಗಿದ್ರು. ಈ ಸತಿನೂ ಹಂಗೆ ದುಡ್ಡಿಗೋಸ್ಕರನೇ ಅಲ್ಲಿ ಹಾಸನಾಂಬ ಹೆಸರಾಗಿದ್ದು, ನಮಗೆ ಗೊತ್ತಿರಲಿಲ್ಲ ಅಷ್ಟೊಂದು ಹೆಸರಿದೆ ಅಂತ.
ದುಡ್ಡು.
ನಾವು ಒಂದೇ ಸಲ ನೋಡಿರೋದು.
ಚಾಮುಂಡಿ ಬೆಟ್ಟದಲ್ಲೇ ಕೇಳಿದ್ವಿ, ಸ್ಪೆಷಲ್ ಎಂಟ್ರಿಗೆ ನೂರು ರೂಪಾಯಿ ಟಿಕೆಟ್ ಕೊಟ್ಟರೆ ಲಾಡು ಕೊಡ್ತೀವಿ, ಸ್ಪೆಷಲ್ ಎಂಟ್ರಿ ತಗೊಂಡ್ರೆ ಲಾಡು ಕೊಡ್ತೀವಿ.
ಹಾಂ, ಲಾಡು ಕೊಡ್ತಾರೆ, ಇಲ್ಲೂ ಲಾಡು ಕೊಡ್ತಾಯಿದ್ರು.
ಎಷ್ಟೋ ಜನ
ಇದು ಮುನ್ನೂರು ರೂಪಾಯಿ ಟಿಕೆಟ್, ಬೆಳಗು ಇರುತ್ತೆ ನೋಡ್ರಿ. ಇದೆಲ್ಲ ಮೋಸ ತಾನೇ, ದುಡ್ಡಿಗೋಸ್ಕರ ತಾನೇ ಮಾಡೋದು.
ಎಷ್ಟೋ ಜನ ಭಕ್ತಾದಿಗಳು ದೂರದಿಂದ ಬರ್ತಾರೆ ದೇವ್ರು ನೋಡೋಣ ಅಂತ, ಹಗಲೆಲ್ಲ ನೈಟ್ ಎಲ್ಲ ಬರ್ತಾರೆ, ಮಕ್ಕಳು ಕೂಡ.
ಹಾಂ ಹೌದೌದು, ನೈಟೆಲ್ಲ ಫುಲ್ಲು ಓಪನ್ ಇರುತ್ತೆ. ಯಾಕೆ ಅಂದರೆ ದುಡ್ಡಿಗೋಸ್ಕರನೇ ಅದು ಓಪನ್ ಮಾಡೋದು.
ಇಲ್ಲಿ ಫುಲ್ ಹಾಕಿದ್ದಾರೆ ನೋಡಿ, ಲೈಟ್ ಬಂತಲ್ಲ.
ಹ್ಞೂ ಈಗ ಬಂತೀಗ ನೋಡಿ, ಈಗ
ಹಾಂ, ಬಂತು ಎಲ್ಲ ದುಡ್ಡು ನಾವೇ ಅಲ್ವಾ ಕಟ್ಟೋದು,
ಹಾಂ,
ನೀವೇ ದುಡ್ಡು ಕಟ್ಟ
ಮತ್ತು ಇನ್ಯಾರು ಕಟ್ತಾರೆ, ನಾವೇ ತಾನೇ ಕಟ್ಟೋದು. ಇವಾಗ ಬಿಲ್ ಬರ್ತಾ ಇರಲಿಲ್ಲ, ಈಗ ನಾನ್ನೂರು ರೂಪಾಯಿ ಬಿಲ್ ಬರ್ತಾ ಇದೆ.
ಕರೆಂಟ್ ಬಿಲ್ ಬರ್ತಾ ಇದೆ ಫ್ರೀ ಅಂತಾರೆ, ಮತ್ತೆ ನೀವು ಇನ್ನೂರು ಫ್ರೀ ಕೊಟ್ಟಿದ್ದೀನಿ.
ಹಾಂ, ಬಿಲ್ ಬರ್ತಾ ಇದೆ.
ಇಲ್ಲ ಫ್ರೀ ಬತ್ತೈತಲ್ಲ, ಜಾಸ್ತಿ ಉರಿಸಿದಷ್ಟು ಜಾಸ್ತಿ.
ಇಲ್ಲ, ನಾನ್ನೂರು ರೂಪಾಯಿ ಬರುತ್ತೆ ನಮಗೆ. ಏನಿಲ್ಲ, ನಾನು ಎಷ್ಟು ಕಂಜೂಸ್ ಮಾಡ್ತೀನಿ. ಎಲ್ಲರೂ ಇನ್ನೂ ಆರು ಗಂಟೆ ಆದರೂ ಕರೆಂಟ್ ಹಾಕಿಲ್ಲ ಅಂತ ನಾನು ಹಾಕೋದು ಇಲ್ಲ. ಅಡುಗೆ ಮನೆಗೂ ನಾನು ಕರೆಂಟ್ ಹಾಕಿ ಹೇಳಲ್ಲ. ಎಷ್ಟೋ ಜನ ನೀನು ಎಷ್ಟು ಕಂಜೂಸು ಜಿಪ್ನಿ ಅಂತಾರೆ, ಹೇಳಿದ್ರು ಪರವಾಗಿಲ್ಲ, ನಾನು ಅಷ್ಟು ಇದು ಮಾಡ್ತೀನಿ. ನನ್ನ ಮಗಳು ಕೂಡ ಫ್ಯಾನ್ ಹಾಕ್ಯಂಡ್ರು ಬೈತೀನಿ ಹಗ್ಲೊತ್ತು. ಕಿಟಕಿ ಎಲ್ಲ ಓಪನ್ ಮಾಡ್ಕೊತೀವಿ, ನಮ್ಮಲ್ಲಿ ಫ್ಯಾನೇ ಹಾಕಲ್ಲ. ಯಾರೋ ನಂಬಲಿ ಬಿಡಲಿ ಯಾರ.
ಹಾಸನದ ಸಂಸದರು ಶ್ರೇಯಸ್ ಪಟೇಲ್ ಹೇಗೆ ಕೆಲಸ ಮಾಡ್ತಿದ್ದಾರೆ?
ಶ್ರೇಯಸ್ ಪಟೇಲ್ ಈಗ ಎಲ್ಲ ಬೇರೆ ಬೇರೆ ಎಲ್ಲ ಕೆಲಸ ಮಾಡಿಸ್ತಾರೆ ಅವರು, ಏನೇನೋ ಕೆಲಸ ಮಾಡಿಸ್ತಾರೆ.
ಪರವಾಗಿಲ್ವಾ ಕಂಪೇರ್ ಮಾಡಿದ್ರೆ?
ಏನು ಪರವಾಗಿಲ್ಲ, ಎಲ್ಲ ರಾಜಕೀಯದವ್ರು ಅಷ್ಟೇ.
ಜನ ಪರವಾಗಿ ಕೆಲಸ ಮಾಡಕ್ ಬರ್ತೀನಿ ಅಂತಾರೆ, ಅದಕ್ಕೇನೆ
ಅಯ್ಯೋ ಮಾಡ್ತಾರೆ. ಈಗ ನಮ್ಮೂರಲ್ಲೇ ಎರಡು ಪಾರ್ಟಿ ಮಾಡ್ಕೆ ಕಿತ್ತಾಡ್ತಾರೆ, ಕಾಂಗ್ರೆಸ್ಸು ಇದು ಜೆ ಡಿ ಎಸ್ಸು ಅಂತ.
ಜೆ ಡಿ ಎಸ್
ಮ್ಯಾಗ್ಲಟ್ಟಿ ಕಾಂಗ್ರೆಸ್ಸು, ಕೆಳಟ್ಟಿ ಜೆ ಡಿ ಎಸ್.
ಜೆ ಡಿ ನಿಮ್ಗೆ ಯಾವ ಸರ್ಕಾರ ಬಂದರೆ ಒಳ್ಳೇದು ಮೇಡಮ್ ರಾಜ್ಯದಲ್ಲಿ ಹೆಣ್ಮಕ್ಳು?
ಅಯ್ಯೋ ಎಲ್ಲ ಹಾಂ
ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ನೋಡ್ತಾ ಇದೀವಿ ನಾವು, ನಾವು ಕೂಡ ಸುದ್ದಿನೂ ಕೂಡ ಮಾಡ್ತಾ ಇದೀವಿ.
ಹಾಂ ನಮಗೂ ಗೊತ್ತಿಲ್ಲ ಯಾವ ಸರ್ಕಾರ ಅಂತ, ನೀವೇ ಹೇಳ್ಬೇಕು ಆಮೇಲೆ ನಾನು ಹೇಳ್ಬಿಟ್ಟು.
ಯಾಕಂದ್ರೆ ಹೆಣ್ಮಕ್ಳಿಗೆ ಇರುವಂಥ ಈ ಪರಿಸ್ಥಿತಿ, ಸ್ಕೂಲ್ ಮಕ್ಳಿಗೆ ಹೋದ್ರೆ ಸ್ಕೂಲ್ಗೆ ಹೋದ್ರೆ ಮಕ್ಳ ಮೇಲೆ
ಹಾಂ, ಈ ಮೂರು ಸರ್ಕಾರ ಬರಬಾರ್ದು, ಯಾವ್ದಾರ ಹೊಸದು ಯಾವ್ದಾರ ಬರಬೇಕು. ಈ ಉಪೇಂದ್ರ ಹೇಳ್ದಂಗೆ
ಉಪೇಂದ್ರ ಹೇಳ್ದಂಗೆ. ಯಾಕಂದ್ರೆ ಮೇಡಮ್, ಈಗ ಒಂದು ಹೆಣ್ಮಕ್ಳು ಕಾಲೇಜ್ಗೆ ಸ್ಕೂಲ್ಗೆ ಹೋದ್ರೆ ಬರ್ತಾಳೋ ಇಲ್ವೋ ಅನ್ನೋದು ನಾವು ಅನುಮಾನ ಪಡ್ತಾ ಇರ್ತೀವಿ, ಭಯ ಪಡ್ತಾ ಇರ್ತೇವೆ.
ನಮ್ಮ ಉಪೇಂದ್ರ ಅವ್ರು ಬರಲಿ.
ಅರ್ಧ ಗಂಟೆ ಏನಪ್ಪ ಮೂರು ಗಂಟೆಗೆ ಬರ್ತಿದ್ಲು, ನಾಲ್ಕು ಗಂಟೆ ಯಾರು ಬರ್ಲಿಲ್ಲ ಅನ್ನೋದು.
ಹ್ಞೂ
ಇತ್ತೀಚಿನ ದಿನಗಳಲ್ಲಿ ಹೆಣ್ಮಕ್ಳ ಮೇಲೆ ದೌರ್ಜನ್ಯ ಕೂಡ ಜಾಸ್ತಿ ಆಗ್ತಾ ಇದೆ.
ಹ್ಞೂ ಹ್ಞೂ
ಸರ್ಕಾರ ಈ ವಿಚಾರದ ಯಾವ ಬಗ್ಗೆ ಕ್ರಮ ತಗೋಬೇಕು?
ಸರ್ಕಾರ ಅಂತಂದರೆ ಹೆಣ್ಮಕ್ಳಿಗೆ ಧೈರ್ಯ ಕೊಟ್ಟಿದ್ದಾರೆ. ಎಷ್ಟು ಬ ಬಸ್ಗಳೆಲ್ಲ ಫ್ರೀ ಬಿಟ್ಟಿದ್ದಾರೆ. ಹನ್ನೆರಡು ಗಂಟೆ ಆದರೂ ನಾವು ಬರೋದು ಧೈರ್ಯ ನಮಗೆ ಕೊಟ್ಟಿದ್ದಾರೆ. ಬರ್ತೀವಿ ನಾವು, ಬೇಕಾದ್ರೆ ಊರಿಂದ ಬಂದ್ರೂ ಮಗಳು ಕರ್ಕೊಂಡು ನಾನು ಎಷ್ಟೋ ದಿನ ಬಂದಿದ್ದೀನಿ ಹನ್ನೆರಡು ಗಂಟೆ ಆದ್ರೂ.
ಏನು ಹೆದರಿಕೆ ಏನಿಲ್ಲ, ಭಯ ಏನು.
ಇತ್ತೀಚಿನ ದಿನಗಳಲ್ಲಿ ಹೆಣ್ಮಕ್ಳ ಮೇಲೆ ಆಗ್ತಿರೋ ದೌರ್ಜನ್ಯಗಳು.
ಬೇರೆ ಕಡೆ ಎಲ್ಲ ಆಗ್ತೈತೆ, ಆದರೆ ಇಲ್ಲೇನು ಪ್ರಾಬ್ಲಮ್ ಏನಿಲ್ಲ. ಆದರೆ ಕ ನಾನು ಓಡಾಡ್ತಾ ಇರ್ತೀನಿ. ಹ್ಞೂ.
ಕನ್ನಡ ರಾಜ್ಯೋತ್ಸವಕ್ಕೆ ಏನು ಹೇಳ್ತೀರಾ ಕೊನೆಯದಾಗಿ?
ಕನ್ನಡ ರಾಜ್ಯೋತ್ಸವ ತುಂಬ ಚೆನ್ನಾಗಿ ಮಾಡಿದ್ದಾರೆ. ವಿಧಾನಸೌಧ ನಾವು ನೋಡಿತಿರಲಿಲ್ಲ, ತುಂಬ ವರ್ಷ ಆಯಿತು, ಎಷ್ಟು ಹದಿನೈದು ವರ್ಷ ಆಗಿತ್ತು ನಾವು ಬಂದು ಇಲ್ಲಿಗೆ, ಒಂದು ಸರಿನೂ ಕರ್ಕೊಬಂದಿತ್ತಿರಲಿಲ್ಲ. ಇವತ್ತು ನಮ್ಮ ಮನೆಯವ್ರು ಬೇಡ ಸಂಜೆ ಆಯಿತು ಅಂತಂದ್ರು, ಪರವಾಗಿಲ್ಲ Siddaramaiah ಯಾವಾಗ ಫ್ರೀ ಬಸ್ ಬಿಟ್ಟಿದ್ದಾರ ನೋಡ್ಕೊಂಡು ಬಂದ್ಬಿಡ್ತೀವಿ ಅಂತ ಬಂದಿದ್ದೀವಿ, ನೋಡಿದ್ದೀವಿ ನೋಡ್ಕೊಂಡು.
ಮುಂದಿನ ಸರ್ಕಾರದಲ್ಲಿನ ಕಾಂಗ್ರೆಸ್ ಬಿಜೆಪಿ ಯಾವ್ದು ಬರುತ್ತೋ ಗೊತ್ತಿಲ್ಲ. ಸಪೋಸ್ ಇದೇ ಥರ
ಮತ್ತೆ ಬಂದರೆ ಕಾಂಗ್ರೆಸ್ಸೇ ಬಂದರೆ ಒಳ್ಳೆಯದು.
ಕಾಂಗ್ರೆಸ್ ಬಂದರೆ ಒಳ್ಳೇದು ಅಂತ ಏಕೆ
ಎಷ್ಟೋ ಜನಕ್ಕೆ ಹೋಟೆಲ್, ಬಡವ್ರಿಗೆ ಹೋಟೆಲ್ ಅನುಕೂಲವಾಗಿದೆ, ಸಿಟಿಯವ್ರಿಗೆ ಏನು ಅನುಕೂಲ ಆಗಿದ್ದೆ ಏನೋ ಗೊತ್ತಿಲ್ಲ. ಎಷ್ಟೋ ಜನಕ್ಕೆ ಅಕ್ಕಿನೂ ಇರಲ್ಲ, ಅಂಥವ್ರಿಗೆಲ್ಲ ಅನುಕೂಲವಾಗಿದೆ.
ಅನುಕೂಲವಾಗಿದೆ.
ಹ್ಞೂ. ಈಗ ಎಷ್ಟೋ ಸಂಘದಲ್ಲಿ ದುಡ್ಡು ತಗೊಂಡಿದ್ದಾರೆ, ಸೂಸೈಡ್ ಮಾಡ್ಕೊಳ್ಳೋರು ಹೋಗಿದ್ದಾರೆ. ಈಗ ಎಷ್ಟೋ ದುಡ್ಡು ಬಂದಿದ್ದಾಗ ಸ್ವಲ್ಪ ಅಮೌಂಟ್ ಮಾ ಪೇ ಮಾಡಿ ತಿಂಗ್ ತಿಂಗಳು ಕಟ್ಟಕ್ಕೆ ಮಾಡ್ಕೊಂಡಿದ್ದಾರೆ.
ಬಟ್ ಮುಂದಿನ ಸಲ ಸರ್ ಕಾಂಗ್ರೆಸ್ ಸರ್ಕಾರ ಬಂದರೆ ಬೆಟರ್ ಅಂತ.
ನಾವು ಕಾಂಗ್ರೆಸ್ ಬಂದರೆ ಒಳ್ಳೇದು, ಬಿ ಜೆ ಪಿ ಬಂದರೆ ಗೊತ್ತಿಲ್ಲ, ಕಾಂಗ್ರೆಸ್ಸಿಗೆ ಗೆಲ್ಸೋದು ನಾವು, ಕಾಂಗ್ರೆಸ್ ಅವರೇ, ಕಾಂಗ್ರೆಸ್ಗೆ ಓಟ್ ಹಾಕೋದು.
ಬಿಜೆಪಿ ಬಂದರೆ ಮೇಡಮ್
ಹ್ಞೂ.
ಮೇಡಮ್ ನೀವೇನು ಹೇಳ್ತೀರಾ ಮೇಡಮ್ ಹಾಸನ್ ಅವರು?
ನೋಡಿ ಅವ್ರು ಹೆಂಗೆ ಹೇಳ್ತಾರೆ, ನಾವು ಅದನ್ನೇ ಹೇಳೋದು.
ಅದನ್ನೇ ಅಂದರೆ ಯಾಕಂದರೆ ಹೆಣ್ಮಕ್ಳು ಒಂದು
ಹೌದು, ನಮ್ಮ ಹೆಣ್ಮಕ್ಳಿಗೆ ನಾವು ಧೈರ್ಯ ಹೇಳಬೇಕು. ಈಗ ನಾವು ಜೊತೇಲಿ ಕರ್ಕೊಬಂದೀವಿ, ಎಲ್ಲೇ ಹೋದ್ರೂ ಅವರ ಬುದ್ಧಿ ಅವರ ಕೈಯಲ್ಲಿರಬೇಕು. ಇವರು ನಮ್ಮ ಮಕ್ಕಳು, ಯಾರ ಮಕ್ಕಳೇ ಆಗಲಿ ಹೆಣ್ಮಕ್ಳು ಅವ್ರವ್ರ ಬುದ್ಧಿ ಅವ್ರ ಕೈಯಲ್ಲಿ ಇಟ್ಕೊಂಡಿರ್ಬೇಕು. ಯಾರೇನೇ ಕೊಟ್ರು ಸಡನ್ನಾಗಿ ತಿನ್ನೋದು ಅದೆಲ್ಲ ಏನು ಮಾಡಬಾರ್ದು. ಒಂದು ಈಗ ಒಂದು ಟೀಚರೇ ಅವ್ರ ಮನೆಗೆ ಕರೀಲಿ, ಅವರು ಕೊಟ್ಟಿದ್ದ ವಸ್ತುನ ನಾವು ಟಿ ವಿ ಎಲ್ಲ ನೋಡ್ತಿರ್ತೀವಲ್ಲ, ಬೇಗ ನಾವು ತಿನ್ನಬಾರ್ದು. ಅದನ್ನೆಲ್ಲ ಹೇಳ್ಕೊಡ್ಬೇಕು ನಮ್ಮ ಮಕ್ಕಳಿಗೆ ನಾವು. ಯಾರೇನೇ ಕೊಟ್ರು ಈ ಸಡನ್ನಾಗಿ ತಿನ್ನೋದು, ಆ ಥರ ಬೇಗ ಇದಾಗೋದು ಅದೆಲ್ಲನೂ ಹೇಳ್ಕೊಟ್ಟಿರ್ಬೇಕು ನಾವು ಹೆಣ್ಮಕ್ಳಿಗೆ.
ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಂತೂ ತುಂಬ ಒಂದು ಆರು ತಿಂಗಳು ಹತ್ತತ್ರ ಒಂದು ಆರು ತಿಂಗಳಿಂದಂತೂ ಹೆಣ್ಮಕ್ಳನ್ನ ತುಂಬಾ ದೌರ್ಜನ್ಯ ಆಗ್ತಿದೆ, ಚಿಕ್ಕ ಮಕ್ಕಳು ದೊಡ್ಡವರು ಅಂತಲೂ ಕೂಡ.
ಹ್ಞೂ, ಹೌದೌದು,
ಸರ್ಕಾರ ಈ ವಿಚಾರದಲ್ಲಿ ಯಾವ ಥರ ಎಚ್ಚೆತ್ಕೊಬೇಕು ಈ ವಿಚಾರದಲ್ಲಿ?
ಸರ್ಕಾರ ಎಲ್ಲದರಲ್ಲೂ ಎಚ್ಚೆತ್ಕೋಬೇಕು ಸರ್ಕಾರ. ನಾವು ಹಂಗೆ ಅಂತೀವಿ, ಇವಾಗ ಅವ್ರ ಮನೇಲೂ ಹೆಣ್ಮಕ್ಳು ಇರ್ತವೆ, ಅವ್ರ ಮನೇಲೂ ಹೆಣ್ಮಕ್ಳು, ಈಗ ನಿಮ್ಮ ಮನೇಲೂ ಹೆಣ್ಮಕ್ಳಿದೆ, ನೀವು ಒಂದು ತಾಯಿ ಹೊಟ್ಟೆಲಿ ಹುಟ್ಟಿರ್ತೀರ ನೋಡಿ. ಅದರಿಂದ ನೋಡಿ ಹೆಣ್ಮಕ್ಳು ಈಗ ಎಣ್ಣೆ ಸಿಗ್ತಾ ಇಲ್ಲ ಅಂತಾರೆ, ಏನಕ್ಕೆ ಸಿಗ್ತಾ ಇಲ್ಲ ಹೇಳ್ರಿ? ಈ ಥರ ಎಲ್ಲ ಮಾಡೋದಕ್ಕೆ, ಏ ಈ ಥರ ಎಲ್ಲ ಹೆಣ್ಮಕ್ಳನ್ನ ಮೇಲೆ ದೌರ್ಜನ್ಯ ಮಾಡೋದಕ್ಕೇ ಹೆಣ್ಮಕ್ಳು ಸಿಗ್ತಾ ಇಲ್ಲ. ಹೆಣ್ಮಕ್ಳು ಸಿಗ್ತಾ ಇಲ್ಲ ಅಂತ ಎಷ್ಟೋ ಜನ ಸಾಯ್ತಾ ಇದ್ದಾರೆ, ವಯಸ್ಸಾಗಿದೆ ಮಕ್ಕಳೇ ಇದು ಹೆಣ್ಣು ಸಿಗ್ತಾ ಇಲ್ಲ ಅಂತ. ಮದುವೆ ಆದವರು ಎಷ್ಟೋ ಜನ ಕೋರ್ಟ್ ಮುಂದೆ ನಿಂತ್ಕೊಂಡಾರೆ. ಹಾಸನ ಹತ್ರ ಬಂದು ಒಂದು ದಿವಸ ನೀವು ನಿಂತ್ಕೊಳ್ರಿ, ಎಷ್ಟು ಜನ ಡೈವರ್ಸಿಗೆ ನಿಂತಿರ್ತಾರೆ ನೋಡಿ ಅಪ್ಲೈ ಮಾಡೋಕ್ಕೆ. ಒಂದು ತಿಂಗಳಲ್ಲೇ ಒಂದು ಕೇಳಲ್ಲ ಅವರು, ಒಂದು ಸ್ವಲ್ಪ ಕೂಡಕ್ಕೆ ಒಂದು ಕೇಳಲ್ಲ ಹೆಣ್ಮಕ್ಳು, ಗಂಡು ಮಕ್ಳು ಒಂದು ಕೇಳಲ್ಲ. ಇಬ್ಬರಲ್ಲೂ ಇದು ಇದೆ, ಅಂಡರ್ಸ್ಟ್ಯಾಂಡ್ ಇಲ್ಲ.
ಮೇಡಮ್ ನಿಮ್ಮ ಮಾತು ನಂಗೆ ತುಂಬ ಇಷ್ಟ ಆಯಿತು. ಒಬ್ಬ ಗೃಹಿಣಿ ಆದವಳು ಗಂಡನ ಜೊತೆ ಹೇಗಿರಬೇಕು, ಒಬ್ಬ ಗಂಡ ಆದವನು ಗೃಹಿಣಿ ಜೊತೆ ಹೆಂಡತಿ ಜೊತೆ ಹೇಗಿರಬೇಕು ಸಂಸಾರದಲ್ಲಿ?
ಹಾಂ,
ಯಾಕಂದ್ರೆ
ತುಂಬ ಚೆನ್ನಾಗಿ ಹೊಂದಾಣಿಕೆ ಹೋಗ್ಬೇಕು. ಏನು ಗೊತ್ತಾ, ಒಂದು ಏರುಪೇರು ಇರುತ್ತೆ, ಒಂದು ಒಂದು ವಸ್ತು ಇಲ್ಲ ಅಂದ್ರೂ ಅವರು ಅಡ್ಜಸ್ಟ್ ಮಾಡ್ಕೋಬೇಕು ಮನೆಯಲ್ಲಿ. ತುಂಬಾ ಹೆಣ್ಮಕ್ಳಲ್ಲಿ ಇದೆ ಅದೆಲ್ಲ. ಒಂದು ರೂಪಾಯಿ ಉಳ್ಸೋದು ಅವಳ ಕೈಯಲ್ಲಿದೆ, ಹಾಳು ಮಾಡೋದು ಅವಳ ಕೈಯಲ್ಲೇ ಇದೆ. ಎಲ್ಲರೂ ನನ್ನನ್ನು ಹೇಳ್ತಾರೆ ನನ್ನನ್ನು ಕಂಜೂಸು ಅಂತ. ನಾನು ಮನೇಲೇ ಇರೋದು, ಎಲ್ಲೂ ಕೆಲ್ಸಕ್ಕೆ ಹೋಗಲ್ಲ, ಮನೇಲೇ ಬಟ್ಟೆ ಹೊಲಿತೀನಿ, ಉಳ್ದಿದ್ದ ಕೆಲಸ ನನ್ನ ಮಗಳಿಗೆ ಅಡುಗೆ ಮಾಡಿಕೊಡೋದು, ಮನೇಲೆ ಮನೆ ಕೆಲಸ, ಎಲ್ಲೂ ಹೋಗಲ್ಲ.
ಇಷ್ಟೇ ಕೆಲಸ ಮಾಡ್ಕೊಂಡು ನಾ ಅದೇ ದುಡ್ಡಲ್ಲಿ ತೂಗಿಸ್ಕೊಂಡು ಹೋಗ್ಬೇಕು ಸಂಸಾರನ ಅನ್ನೋದನ್ನು ನಾನು ಎಲ್ಲ ಹೆಣ್ಮಕ್ಳಿಗೂ ಹೇಳ್ತೀನಿ. ಗಂಡದಿರ ಕೈಲಿಗೆ ಯಾರು ಕೂಡ ಜಗಳಾಡಬೇಡಿ. ಅವರು ಕುಡಿದು ಬಂದ್ರೂ ಸ್ವಲ್ಪ ಅವರು ಮಾತಲ್ಲೇ ಸಮಾಧಾನ ಮಾಡಬೇಕು, ಇಲ್ಲ ಅಂದರೆ ಸರಿ ಇಲ್ಲ.
ಗಂಡ ಕುಡಿಯೋ ಸರಿನಾ?
ನಮ್ಮ ಗಂಡ ಕುಡಿಯಲ್ಲ, ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ.
ಅದನ್ನ ಹೇಳ್ಬೇಕು ನೀವು, ಅದನ್ನ ಹೇಳ್ಬೇಕು. ಪಾಪ ಕುಡಿ ಕುಡಿ ಚೆನ್ನಾಗಿ ಬಂದ್ರೆ ಅವ್ರಾಗ ಜಗಳ ಮಾಡ್ತಾರೆ.
ನಮ್ಮ ಯಜಮಾನ್ರು ಕುಡಿಯಲ್ಲ, ಕುಡಿಯೋರು ನೋಡಿದ್ರೆ ಬೈತಾರೆ. ನಮ್ಮ ಅಪ್ಪನಿಗೂ ಬೈಯಾರು, ನಮ್ಮ ಅಪ್ಪ ತೀರೋಗಿದ್ದಾರೆ. ಕುಡಿದ್ರು ನಮ್ಮ ಅಪ್ಪಗೆ ದುಡ್ಡು ಕೊಡೋರು ನಮ್ಮ ಯಜಮಾನ್ರು.
ಇನ್ನೊಂದು ಮೇಡಮ್, ಹೆಣ್ಣು ಮಕ್ಳ ಮೇಲೆ ದೌರ್ಜನ್ಯ ಕಳ್ಳನ ಕಿರಾತಕರಿಗೆ ಏನು ಹೇಳ್ತೀರಾ ನೀವು?
ಹಾಂ ಹಾಂ ಗೊತ್ತಾಯ್ತು. ಅಂತ ಕಿರಾತ್ರಿಕೆ ಇಲ್ಲೇನೆ
ಸರ್ಕಾರ ಏನು ಮಾಡ್ಬೇಕಂತೀರಿಗೆ ಹೆಣ್ಮಕ್ಳ ಮೇಲೆ ದೌರ್ಜನ್ಯ ಮಾಡೋದು?
ಅವ್ರಿಗೆ ರೋಡಲ್ಲೇ ಬಿಡ್ಬೇಕು ಅವ್ರನ್ನ, ಹೊಡೀರಿ ಅಂತ.
ಹ್ಞೂ
ಅವ್ರನ್ನ ಹೋಗಿ ಜೈಲಲ್ಲಿ ಕೂಡಾಕಿ ಸ್ವಲ್ಪ ದಿವಸ ಆಚೆ ಬಿಡ್ತಾರಲ್ಲ, ಹಂಗೆ ಮಾಡಬಾರ್ದು.
ಮಾಡಾಕ್ತಾ ಇರ್ಬೇಕು.
ಎನ್ಕೌಂಟ್ರೆಲ್ಲ ಕಲ್ಲು ಹೊಡೆದು ಸಾಯಿಸ್ಬೇಕು, ಇಲ್ಲೇ ಬಿಡ್ಬೇಕು ಅವ್ರನ್ನ, ರೋಡಲ್ಲೇ ಬಿಡ್ಬೇಕು, ಅವ್ರ ಕೈಗೆ ಕೊಡಬೇಕು. ಆ ಥರ ಮಾಡಿರ್ತಾರಲ್ಲ, ಎಷ್ಟು ಹೊಟ್ಟೆ ಉರಿಯುತ್ತೆ ಅವ್ರ ಮಕ್ಕಳು. ಈಗೊಂದು ಮಗು ಅಂದರೆ ನಮ್ಗೆ ಎಷ್ಟು ಹೊಟ್ಟೆ ಉರಿಯುತ್ತೆ. ಆ ಹೆಣ್ಮಗಳು ಐದು ನಿಮಿಷ ಬಂದಿಲ್ಲ ಅಂದ್ರೆ ನಮ್ಗೆ ಎಷ್ಟು ನೋಡ್ಕೋತೀವಿ ನಾವು. ಅದೇ ಥರ ಅವ್ರು ಅವ್ರ ಹೊಟ್ಟೆ ಹೆಂಗೆ ಉರಿಯುತ್ತೆ ಅವ್ರನ್ನೂ ಹಂಗೆ ಕೊಡ್ಬೇಕು ಅವರಿಗೆ, ಅವ್ರ ಕೈಯಲ್ಲಿ. ಆ ತಾಯಿನೇ ಕೊಚ್ಚಾಕ್ಬಿಡ್ಬೇಕು ಅನ್ನೋಷ್ಟು ಕೋಪ ಬರ್ತಿರುತ್ತೆ, ರೋಷ ಬರ್ತಿರುತ್ತೆ. ನೀವು ಕೇಳುವಾಗಲೇ ನನಗೆ ರೋಷ ಬರ್ತಿರುತ್ತೆ, ಯಾಕೆಂದರೆ ಹಾಂ ಹೌದೌದು
ನಾವು ನೋಡ್ತಾ ಇರ್ತೀವಿ ಮೇಡಮ್, ಸುದ್ದಿ ಮಾಡ್ತಾ ಇರ್ತೀವಿ. ಎಷ್ಟು ಮಾಡಿದ್ರು ಅಷ್ಟೇ ನಾವು ಸುದ್ದಿ ಮಾಡ್ತಾ, ಯಾರು ಕೂಡ ಅಧಿಕಾರಿಗಳು ಸರ್ಕಾರ ಎಚ್ಚೆತ್ಕೊಳ್ಳಲ್ಲ.
ಹೌದು,
ಈ ಥರ ನಿಮ್ಮಂಥ ಜನಗಳು ಎಚ್ಚೆತ್ತಿದ್ರೆ, ನಿಮ್ಮಂಥ ಜನಗಳು ಮಾತಾಡಿದ್ರೆ
ಎಚ್ಚೆತ್ತು ಕೇಳಲ್ಲ. ಹೌದೌದು ಹೌದೌದು, ನಮ್ಮಂಥವ್ರಿಗೆ ರೋಡಲ್ಲೇ ಕೊಡ್ಬೇಕಂತವ್ರನ್ನ. ಮಲ್ಲಿ ಮಲ್ಲಿ ಒಂದಕ್ಕೆ ಹೆಂಗಸರು ಸರಿ ಬೇಕು, ಗಂಡಸ್ರು ಸರಿ ಇರಬೇಕು. ಮಲ್ಲಿ ಹೆಂಗಸರು ಸರಿ ಇದ್ದರೆ ಎಲ್ಲನೂ ಕರೆಕ್ಟಾಗಿರುತ್ತೆ, ಅವ್ರ ಸಂಸಾರನೇ ಕರೆಕ್ಟಾಗಿರುತ್ತೆ. ಹೆಣ್ಣು ಸಿಕ್ಕಿಲ್ಲ ಅಂತಾರೆ, ಎರಡೇ ಆರೇ ತಿಂಗಳಿಗೆ ಬೇರೆ ಮಾಡ್ತಾರೆ. ಅವನು ನಮ್ಮ ಓನರ್ ಮಲ್ಲೇ ನಡೀತಾ ಇದೆ. ಅವರು ಡೈವರ್ಸ್ ಮಾಡಿ ತಿಂಗ್ ತಿಂಗಳು ಅವನಿಗೆ ದುಡ್ಡು ಕೊಡಬೇಕು. ಅವ್ರು ಕೊಡೋ ಅವರು
ವಿಡಿಯೋನ ಅವ್ರು ನೋಡ್ತಾರೆ.
ನೋಡಲಿ ಪರವಾಗಿಲ್ಲ. ಯಾಕೆ ನೋಡಲಿ ಅಂದರೆ ಅಂದೆ, ಅವರು ಆಸ್ತಿನೂ ಕೂಡ ಅವ್ರ ಅಪ್ಪನಿಂದ ಅವರು ಟ್ರಾನ್ಸ್ಫರ್ ಮಾಡ್ಕೊಳ್ಳಿಲ್ಲ. ಯಾಕೆ ಅಂದರೆ ಹೆಂಡ್ತಿಗೆ ಭಾಗ ಕೊಡಬೇಕಾಗುತ್ತೆ ಅಂತ ಕೊಡಬೇಕು. ಯಾಕೆ ಮೋಸ ಮಾಡಬಾರ್ದು ಅವ್ರಿಗೂ. ಅವ್ರಿಗೂ ಒಂದು ಮಗ ಇದೆ. ಆ ಥರ ಮಾಡಿದ್ರು ಅಂದರೆ ಆ ಅಪ್ಪ ಎಲ್ಲೂ ಕೆಲ್ಸಕ್ಕೆ ಹೋಗಂಗಿಲ್ಲ. ಕೆಲ್ಸಕ್ಕೆ ಹೋದರೆ ಆ ಅಮ್ಮ ಇದು ಮಾಡ್ತಾರೆ, ಅಲ್ಲಿಂದ ಕೆಲಸದಿಂದ ದುಡ್ಡು ಬರಬೇಕಾಗತ್ತೆ ಅಂತ ಅವರೆಲ್ಲೂ ಕೆಲ್ಸಕ್ಕೆ ಹೋಗಲ್ಲ ಅಂತಾರೆ. ಏನು ಮಾಡೋಕ್ಕಾಗತ್ತೆ ಈ ಥರ?
ಸರ್ಕಾರ ಐದು ಗ್ಯಾರಂಟಿ, ಯಾವ್ದು ಗ್ಯಾರಂಟಿ ನಿಮಗೆ ಎಷ್ಟು ಇಷ್ಟವಾಗಿದ್ದು?
ಹ್ಞೂ ನಮಗೆ ಐದು ಗ್ಯಾರಂಟಿಲಿ ಕರೆಂಟು ಇಷ್ಟ ಆಯಿತು, ಕರೆಂಟ್ ಬಿಲ್ಲು ಜಾಸ್ತಿ ಬರೋದು.
ಇಷ್ಟ ಆಯಿತು
ಅದರಲ್ಲಿ ಎರಡು ಸಾವಿರ ದುಡ್ಡು ಏನಂದರೆ ಯಾರೂ ಕೊಡ್ತಿರ್ಲಿಲ್ಲ ಬಿಡ್ರಿ. ಎರಡು ಸಾವಿರ ಈಗೊಂದು ನಮಗೊಂದು ಪೆನ್ಷನ್ ಬಂದಂಗೆ ಯಾವುದೋ ಒಂಥರ ರೂಪದಲ್ಲಿ ಬರುತ್ತೆ. ಅದನ್ನಂತೂ ನಾನು ಖರ್ಚು ಮಾಡಿಲ್ಲ, ಸುಳ್ಳು ಹೇಳೋದಕ್ಕೆ. ಒಂದು ಆರು ಸಾವಿರ ಖರ್ಚು ಮಾಡಿದ್ದೀನಿ. ಇನ್ನೆಲ್ಲ ದುಡ್ಡು ಹಂಗೆ ಇದೆ ಸ್ಟಾಕು ಬ್ಯಾಂಕಲ್ಲಿ. ಯಾವಾಗ ಬರುತ್ತೆ, ನಾನು ಯಾವಾಗ ಬರುತ್ತೆ ಅಂತಲೂ ಹೋಗಿ ನೋಡಲ್ಲ. ಅದೊಂದು ಯಾಕೆ ಅಂದರೆ ನಮ್ಮದೇ ನಮಗೆ ಕೊಡ್ತಾರೆ ಅಂತಾರೆ, ತಿಂತಾರೆ ಮತ್ತು ಅವರಿಗೆ ಬೈತಾರೆ ಈ ಜನಗಳು. ಉಲ್ಟಾ ಇವ್ರು ಕೊಟ್ರೆ ಆರು ಕೊಟ್ರೆ ಅತ್ತೆ ಕಡೆಗೆ, ಮೂರು ಕೊಟ್ರೆ ಮಾವನ ಕಡೆಗೆ ಅಂತಾರೆ. ಎಲ್ಲ ಕಡೆಗೂ ಮಾತಾಡ್ತಾರೆ ಈ ಜನ. ಆ ಥರ ಜನಗಳು ಎಲ್ಲ
ನಮಗೆ ನಿಮ್ಮ ಮಾತು ಕೇಳಿದ್ರೆ ಒಂದು ನೆನಪಾಗುತ್ತೆ, ಹಳ್ಳಿ ಜನ ಒಳ್ಳೆ ಜನ, ತಳುಕು ಬೆಳಕು ತಿಳಿಯದಂತ ಮುಗ್ಧ ಜನ ಅನ್ನೋದನ್ನ.
ಏನಾದರೆ ಹೌದೌದು, ಹಳ್ಳಿಯವರು ಒಳ್ಳೆ ಜನನೇ. ಎಂಥವ್ರಿಗೂ ಎಲ್ಲರನ್ನೂ ನಂಬ್ತಾರೆ. ಎಲ್ಲರಿಗೆ ಮೋಸ ಮಾಡೋರ್ಗು ಹಳ್ಳಿಯವ್ರಿಗೆ ಜಾಸ್ತಿ ಮೋಸ ಮಾಡ್ತಾರೆ ನೋಡಿ. ಯಾವುದು ರೈಟ್ ಇರಲ್ಲ, ಬೆಳೆದಿದ್ದ ರೈಟಲ್ಲಿ ಅಲ್ಲೇ ಸುರಿದು ಬರ್ತೀವಿ. ನಮ್ಮಪ್ಪ ಆಲೂಗೆಡ್ಡೆ ಬೆಳೆಯೋದು ಅವಾಗ ನಿಜವಾಗ್ಲೂ. ಒಂದೊಂದು ಕುಂಟಲ್, ಒಂದೊಂದು ಕುಂಟಲ್ ಅಲ್ಲ, ಒಂದೊಂದು ಲೋಡ್ ಬೆಳೀತಿದ್ದು. ಏನೂ ರೈಟ್ ಇಲ್ಲ. ಐನೂರು ರೂಪಾಯಿ ಸಾವಿರ ರೂಪಾಯಿಗೆ ಬೆಂಗಳೂರಿಗೆ ತಂದು ಹಾಕ್ಬರೋದು ನಮ್ಮಪ್ಪ. ಅಷ್ಟು ಕಷ್ಟ ಬೀಳ್ತಿದ್ದು. ತಲೆ ಮೇಲೆಲ್ಲ ಹೊತ್ಕೊ ಬಂದೀವಿ ಐವತ್ತು ಕೆ ಜಿ ರಾಗಿನ ಕಣದಿಂದ.
ತುಂಬಾ thank you madam, ತುಂಬಾ ಧನ್ಯವಾದಗಳು, ಚೆನ್ನಾಗಿ ಮಾತಾಡಿದ್ರಿ.
ಹಾಂ, ಸರಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.